ಬಹು ಕುತೂಹಲ ಮೂಡಿಸಿದ ಅಖಿಲ ಭಾರತ ವೀರಶೈವ ಮಹಾಸಭಾ ಚುನಾವಣೆಯು ಇದೇ ಜೂನ್ 21ರಂದು ನಡೆಯಲಿದ್ದು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಜಿಲ್ಲಾ ಘಟಕದ ಚುನಾವಣೆಯಲ್ಲಿ ಎರಡನೆಯ ಅವಧಿಗಾಗಿ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಶರಣಕುಮಾರ ಮೋದಿಯವರು ಇಂದು ನಾಮಪತ್ರ ಸಲ್ಲಿಸಿದರು. ತಮ್ಮ ಬೆಂಬಲಿಗರೊಂದಿಗೆ ಆಗಮಿಸಿದ ಶರಣಕುಮಾರ ಮೋದಿಯವರು ನಗರದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶರಣಕುಮಾರ ಮೋದಿಯವರು, ಎರಡನೇ ಅವಧಿಗೆ ತಾವು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾಗಿ ಆಯ್ಕೆಗೊಂಡರೆ ಜಿಲ್ಲೆಯ ಪ್ರತಿ ತಾಲೂಕಿಗೆ ಒಂದು ವೀರಶೈವ ಲಿಂಗಾಯತ ಬಾಲಕಿಯರ ಹಾಸ್ಟೆಲ್ ನಿರ್ಮಿಸುವ ಗುರಿ ಇಟ್ಟುಕೊಂಡಿರುವುದಾಗಿ ತಿಳಿಸಿದರು.
ರೇಣುಕಾದಿ ಆಚಾರ್ಯರನ್ನು, ಜಗದ್ಗುರು ವಿಶ್ವಗುರು ಬಸವಣ್ಣನವರನ್ನು ನನ್ನ ಹೃದಯ ಮಂದಿರದಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾದ ಬರುವ ಜುಲೈ 21ನೇ ತಾರೀಕಿನ ಮತದಾನ ನಡೆಯಲಿದೆ. ಅದರ ಪ್ರಯುಕ್ತ ಇವತ್ತು ನನ್ನ ಜೊತೆ 30 ಜನ ಇವತ್ತು ಪ್ಯಾನಲ್ ಮುಖಾಂತರ ನಾಮಾಂಕನ ಸಲ್ಲಿಸುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸುಮಾರು 3000ಕ್ಕಿಂತ ಜನ ಮತದಾರರು ಪಾಲ್ಗೊಂಡು ಇವತ್ತು ನಮ್ಮ ಪ್ಯಾನಲ್ಗೆ ಬೆಂಬಲ ಸೂಚಿಸಿ, ಇವತ್ತು ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ಜಿಲ್ಲಾ ಘಟಕದಲ್ಲಿ 6673 ಜನ ಮತದಾರರಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಕಲಬುರಗಿಯಲ್ಲೇ ನಗರದಲ್ಲೇ ಸುಮಾರು 4000ಕ್ಕಿಂತ ಹೆಚ್ಚಿನ ಜನ ಮತದಾರರಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಮಾಡಿದಂಥ 5 ವರ್ಷದಲ್ಲಿ ಸಮಾಜಕ್ಕೆ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಿದ ಪ್ರಯುಕ್ತ ಇವತ್ತು ಮತ್ತೊಮ್ಮೆ ನಾವು ಚುನಾವಣೆ ಸ್ಪರ್ಧಿಸಬೇಕಂತ ನಮ್ಮ ಸಮಾಜದ ಪೂಜ್ಯರು, ಗಣ್ಯರು ಮತ್ತು ರಾಜಕೀಯ ಧುರೀಣರು ಮತ್ತು ಯುವ ಮಿತ್ರರು ಇವತ್ತು ಸೇರಿ ಮತ್ತೊಮ್ಮೆ ಚುನಾವಣೆ ಕಾಲದಲ್ಲಿ ಇರಬೇಕು, ಸಮಾಜ ಸೇವೆ ತಮ್ಮಿಂದ ಆಗಬೇಕು. ಇನ್ನೂ ಇವತ್ತು ತಮಗೆಲ್ಲರಿಗೂ ತಿಳಿದಂತೆ ಇವತ್ತು ಸಮಾಜದ ಬಡ ವಿದ್ಯಾರ್ಥಿಗಳಿಗೆ, ಇವತ್ತು ಗ್ರಾಮೀಣ ಪ್ರದೇಶದಲ್ಲಿದ್ದಂಥ ವಿದ್ಯಾರ್ಥಿಗಳಿಗೆ ಇವತ್ತು ಉಚಿತವಾಗಿ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಅವರಿಗೆ ಊಟದ ವ್ಯವಸ್ಥೆ ಮಾಡುವ ಒಂದು ನಿಟ್ಟಿನಲ್ಲಿ ಇವತ್ತು ಏನು ನಾವು ಕನಸು ಕಂಡಿದ್ದೀವಿ, ಇವತ್ತು ಎಲ್ಲ ಸಮಾಜ ಮುಖಂಡರ ಒಂದು ನೇತೃತ್ವದಲ್ಲಿ, ರಾಜಕೀಯ ಧುರೀಣರ ಒಂದು ನೇತೃತ್ವದಲ್ಲಿ ಇವತ್ತು ಅದು ಆಗಲಿಕ್ಕೆ ಸಾಧ್ಯ ಆಗಿದೆ. ಅದೇ ರೀತಿಯಲ್ಲಿ ಇವತ್ತು ಈ ಚುನಾವಣೆಯಲ್ಲಿ ಏನು ಮತದಾರರಾಗಿದೆ ಅವರು ಕೂಡ ಏನು ತಾವು ಮೆಂಬರ್ಶಿಪ್ ಆಗಿದ್ದಂಥ ದುಡ್ಡು ಕೂಡ ಇದರಲ್ಲಿ ಸೇವೆ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಕಲಬುರಗಿ ವೀರಶೈವ ಲಿಂಗಾಯತ ಮತದಾರರಿಗೆ ಅನಂತ ಅನಂತ ಕೃತಜ್ಞತೆ ಸಲ್ಲಿಸ್ತೀನಿ. ತಮ್ಮ ಇವತ್ತು ಏನು ಅಲ್ಪ ಸೇವೆ ಕೊಡುಗೆಲಿಂತನೂ ಇವತ್ತು ಹಾಸ್ಟೆಲ್ ನಿರ್ಮಾಣಕ್ಕೆ ಅವಕಾಶ ಆಗ್ಯದ. ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಗುರಿ ಸಮಾಜದಲ್ಲಿಂದ ಇದ್ದಂಥ ಬಡ ವಿದ್ಯಾರ್ಥಿಗಳಿಗೆ ಇವತ್ತು ವಿದ್ಯಾರ್ಥಿಗಳಿಗೆ 500 ವಿದ್ಯಾರ್ಥಿಗಳಿಗೆ ಒಂದು ಹಾಸ್ಟೆಲ್ ಮಾಡುವ ಒಂದು ಕೆಲಸ ನಾವೆಲ್ಲ ಇವತ್ತು ನಮ್ಮ ಜೊತೆ ಯುವ ಸೋದರಿಗಳಿದ್ದಾರೆ, ಯುವ ಸೋದರರಿದ್ದಾರೆ, ಎಲ್ಲರೂ ಸೇರಿ ಇವತ್ತು ಒಂದು ಹುಮ್ಮಸ್ಸಿನಿಂದ ಸಮಾಜ ಕಟ್ಟುವಂಥ ಒಂದು ಕೆಲಸದಲ್ಲಿ ಇವತ್ತು ಅವರು ಕೂಡ ತೊಡಗಿಸಿ ಇವತ್ತು ಚುನಾವಣೆ ಮುಖಾಂತರ ಇವತ್ತು ಅವರು ಕೂಡ ಇದರಲ್ಲಿ ಕಣದಲ್ಲಿ ಇದ್ದು ಜಯಬೇರಿ ಆಗ್ತಾರಂತ ಈ ಸಂದರ್ಭದಲ್ಲಿ ಇವತ್ತು ನಮ್ಮ ಪ್ಯಾನಲ್ಗೆ ಸಂಪೂರ್ಣ ಬೆಂಬಲ ಸೂಚಿಸಲಿಕ್ಕೆ ಇವತ್ತು ಸಮಾಜದ ಎಲ್ಲ ಮತದಾರ ಬಾಂಧವರು ಮತ್ತು ಮುಖಂಡರು ಬಂದಿದ್ದಾರೆ. ಅವರಿಗೆ ನಿಮ್ಮ ಮುಖಾಂತರ ನಾನು ಧನ್ಯವಾದ ಹೇಳಕ್ಕೆ ಇಚ್ಛಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಇಂದು ಕಲಬುರಗಿ ನಗರದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಚುನಾವಣೆ ಅರಂಗೇರಿದ್ದು, ಇದರ ಜೊತೆಗೆ ನಾನು ಮಾಲಾಕಣ್ಣಿ ಇವತ್ತಿನ ದಿವಸ ನಮ್ಮ ಆತ್ಮೀಯ ಸಹೋದರರಾಗಿರುವಂತಹ ಶರಣು ಮೋದಿ ಅಣ್ಣಾಜಿಯವರ ಪೆನಲ್ನಲ್ಲಿ ನಾನು ಕೂಡ ಒಂದು ಕಾರ್ಯಕಾರಿಣಿ ಸದಸ್ಯಳಾಗಿ ಇವತ್ತಿನ ದಿವಸ ನಾನು ನಾಮಿನೇಷನ್ ಅನ್ನು ಫೈಲ್ ಮಾಡಿದ್ದೇನೆ. ಅದಕ್ಕೋಸ್ಕರ ಸಮಾಜದ ಬಾಂಧವರಲ್ಲಿ, ಮಾರ್ಗದರ್ಶಕರಲ್ಲಿ ಮತ್ತು ಹಿತೈಷಿಗಳಲ್ಲಿ ಮತ್ತು ಗುರು ಹಿರಿಯರಲ್ಲಿ, ಎಲ್ಲ ಪರಮ ಪೂಜ್ಯರಲ್ಲಿ ಮತ್ತು ಸಹೋದರ ಸಹೋದರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಈ ಒಂದು ಸಮಾಜ ಸೇವೆ ಇಲ್ಲಿವರೆಗೂ ಕೂಡ ಬಹಳಷ್ಟು ಮಾಡ್ಕೊಂಡು ಬಂದಿದ್ದೀವಿ. ಅದರೊಂದಿಗೆ ಈ ಮುಂದೆಯೂ ಕೂಡ ಇನ್ನೊಂದು ಅವಕಾಶ ಕೊಟ್ಟರೆ ಖಂಡಿತವಾಗ್ಲೂ ಸಮಾಜದ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ ಯಾವಾಗಲೂ ಕೂಡ ಶ್ರಮಿಸಲಿಕ್ಕೆ ನಾನು ಸದಾ ಸಿದ್ಧಳಿದ್ದೇನೆ ಅಂತ ಹೇಳ್ತಾ ತಮ್ಮೆಲ್ಲರ ಒಂದು ನಿರೀಕ್ಷೆಯಲ್ಲಿ ನಾನಿದ್ದೇನೆ. ಅದಕ್ಕೋಸ್ಕರ ಎಲ್ಲ ಬಾಂಧವರು ಕಲಬುರಗಿ ಜಿಲ್ಲೆಯಾದಂಥ ಮತ್ತು ಕಲಬುರಗಿ ನಗರದಲ್ಲಿರುವಂಥ ಎಲ್ಲ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಬಾಂಧವರು ನನಗೆ ಇವತ್ತು ಬರುವ 21ನೇ ಜುಲೈರಂದು ನಡೆಯುವ ಒಂದು ಚುನಾವಣೆಯಲ್ಲಿ ನನಗೆ ವೋಟ್ ಮಾಡುವ ಮೂಲಕ ನಮ್ಮ ಪ್ಯಾನಲ್ನಲ್ಲೂ ಗೆಲ್ಲಿಸಬೇಕಾಗಿ ನಾನು ವಿನಂತಿಯನ್ನು ಮಾಡ್ತೇನೆ. ಮತ್ತು ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಆರಾಧ್ಯ ದೈವ ಶರಣರಲ್ಲಿ ನಾನು ಒಂದು ಪ್ರಾರ್ಥನೆಯ ಮೂಲಕ ಈ ಒಂದು ಇದಕ್ಕೆ ಲಗ್ಗೆ ಇಟ್ಟಿದ್ದೇನೆ. ಈ ಒಂದು ಮಹಿಳಾ ಒಂದು ಸಬಲೀಕರಣಕ್ಕೆ ಒತ್ತು ನೀಡುವ ಮೂಲಕ ಇವತ್ತಿನ ದಿವಸ ನಾವು ಕಲಬುರಗಿ ನಗರದಲ್ಲಿ ನಮ್ಮೆಲ್ಲ ಸಮಸ್ತ ಮಹಿಳೆಯರ ಒಂದು ಪ್ಯಾನಲ್ಗೆ ಕೂಡ ನಾನು ಶುಭ ಹಾರೈಸ್ತಾ ನಾವೆಲ್ಲರೂ ಕೂಡ ಗೆಲುವಿನ ನಗೆಯೊಂದಿಗೆ ಮತ್ತೆ 21ನೇ ಜುಲೈರಂದು ಇಲ್ಲಿ ಒಂದು ನಗೆಯನ್ನು ಬೀರುವ ಒಂದು ವಿಜಯ ಪತಾಕೆಯನ್ನು ಹಾರಿಸ್ತೀವಿ ಅಂತ ಹೇಳಿಕೆ ನಾನು ಇಷ್ಟಪಡ್ತೇನೆ. ಎಲ್ಲರೂ ಇವತ್ತಿನ ದಿವಸ ಬಂದು ಇವತ್ತಿನ ದಿವಸ ನಾಮಿನೇಷನ್ ಭಾಗಿಯಾಗಿ ಇವತ್ತು ನನ್ನೊಂದಿಗೆ ಏನು ಕೈ ಜೋಡಿಸಿದ್ದೀರಿ ಮತ್ತು ನಿಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ನೀಡಿ ನನ್ನೊಂದಿಗೆ ಇವತ್ತಿನ ದಿವಸ ನಿಂತು ಬೆಂಬಲವಾಗಿ ನಿಂತಿದ್ದೀರಿ. ಬರುವ ದಿನಗಳಲ್ಲಿ ನಿಮ್ಮ ಈ ಒಂದು ನೆರವು ಕೂಡ ಮತ್ತು ಅದೇ ರೀತಿ ಸಹಕಾರ ಯಾವಾಗಲೂ ಕೂಡ ಈ ನಮ್ಮ ತಂಡದ ಜೊತೆಗೆ ಮತ್ತು ನನ್ನ ಜೊತೆಗೆ ಇರಲಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಇಡ್ತೇನೆ. ಜೈ ವೀರಶೈವ ಲಿಂಗಾಯತ. ನಮಸ್ಕಾರ, ಧನ್ಯವಾದಗಳು.